pizza ಆರ್ಡ್ರ್ ಮಾಡಿದ್ದೀವಿ. ನಾವು pizza ನೇ ಆರ್ಡ್ರ್ ಮಾಡ್ತಿರ್ಲಿಲ್ಲ ಪುಟ, ಜಾಸ್ತಿ ಏನು ನಾವು ತಿನ್ನಲ್ಲ, ಔಟ್ ಸೈಡ್ ಹೋದಾಗ ತಿನ್ಕೊಬರ್ತಿದ್ವಿ.
ಹ್ಞೂ
ಇವತ್ತು ಸ್ಯಾಟರ್ಡೆ, ಕೃಷ್ಣನ ಪೂಜೆ, ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ ಅವ್ರದ್ದು ಪೂಜೆ ಎಲ್ಲ ಆಯಿತು. ಅವ್ರು ಕಾಣಲ್ಲ ಅವ್ರು ಯಾರನ್ನು. ಸೊ ಇವಾಗ ಬಾರಿಸ್ತಾ ಇದೀನಿ. ಹ್ಞೂ ಬಾರಮ್ಮ. ಯಾವುದಿದು? ಚೆರಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ಬಿಟ್ರಿ ಇವಾಗ. ಅವರಪ್ಪ ಎಲ್ಲಿಗೆ ಹೋಗ್ಬೇಕು ಪಾಪ ತಂದು ಕೊಡೋಕ್ಕೆ. ಪಾಪ ಇದು ಬರ್ತಾ ಇಲ್ಲ.
ಹ್ಞೂ
Oh my god, oh my god, ಬಂತು
ಈರುಳ್ಳಿ ನಾಲ್ಕೂವರೆ ಸಾವಿರ ಐದುವರೆ ಸಾವಿರ ಆದಲ್ಲ ಮರಿ.
ಕಮ್ಮಿ ಬಿಡು. ವಾವ್, ಇದು cheese with paneer capsicum onion ಒಂದು.
ನಲ್ವತ್ನಾಲ್ಕು ಆಯ್ತಾ?
ಹ್ಞೂ
ಎಷ್ಟು?
ಪುಟ ಎರಡು ಒಂದೇ ಥರ ಕೊಟ್ಟಿರಂಗ ಅವನೇ.
ಏ ಇಲ್ಲ,
ಏ ಅಲ್ಲಿ ನೋಡಮ್ಮ.
ನೀನು ಮಾಡಿದ್ದೀನೇನು ಪನ್ನೀರು ಆನಿಯನ್ ಒಂದು, ಪನ್ನೀರು ಕ್ಯಾಪ್ಸಿಕಮ್ ಒಂದು.
ಹಾಂ, ಇಲ್ಲಿ ಪನ್ನೀರ್ ಕ್ಯಾಪ್ಸಿಕಮ್, ಅಲ್ಲೂ ಪನ್ನೀರು ಕ್ಯಾಪ್ಸಿಕಮ್ಮೇ.
ಇದೇನೋ.
ಕಳ್ಳನ ಮಕ್ಕಳು ಎರಡು ಒಂದೇ ಕೊಟ್ಬಿಟ್ಟು ಹೋಗೋರೆ. ಹ್ಞೂ ಮಾಡ್ತೀನಿ. ಎರಡು pizza ನು ಒಂದೇ ಕೊಟ್ಟವ್ರೆ. ಅದ್ರಲ್ಲಿ ಮೇ ಬಿ ಚೀಸ್ ಏನಾದ್ರು ಇದೆಯಾ ನೋಡು ಜಾಸ್ತಿ.
ಚಿಯರ್ಸ್. ಆಯ್, ನಾನು ನೋಡಿ ಬೇಡ,
ಹ್ಞೂ ತುಂಬ ದಿನ ಆಗುತ್ತೆ pizza ತಿಂದ. ನಾನು ಜಂಕ್ ಫುಡ್ ಎಲ್ಲ ಅವಾಯ್ಡ್ ಮಾಡಿಬಿಟ್ಟಿದ್ದೆ ಸಿಕ್ಕಾಪಟ್ಟೆ. ಸರಿ, ನಾನು pizza ತಿಂತಾವನಿ. ಕೊನೆ ಮನಿ ನನ್ನ ಮಗ ಊರಿಗೆ ಹೊಟ್ಟವನೆ.
ಇಲ್ಲಾಂದ್ರೆ ಆರು ಬರುವ.
ಹ್ಞೂ ಇವಾಗ ಏನಾರ ಕಾಲ್ ಮಾಡಿದ್ರೆ ಅವನಿಗೆ
ಹ್ಞೂ
ಅವ್ರ ಪಪ್ಪು ನಡ್ಕತಾನೆ ಪಾಪ, ಊರಲ್ಲಿ ಅವರೇ.
ವಿಡಿಯೋ ಕಾಲ್ ಮಾಡ್ತೀನಿ
ಆಮೇಲೆ ಎಲ್ಲಿ ತಂದು ಕೊಟ್ಟಾರ ಅವನಿಗೆ? ಹ್ಞೂ ಅಳ್ತಾನೆ.
ವಿಡಿಯೋ ಕಾಲ್ ಮಾಡ್ತೀನಿ, ಅಲ್ಲಿಂದ ಮಾಡು.
ಮಾಡು ಪಾಪ. ಹಂಗನ್ನೆಲ್ಲ ಬೇಕಾರೆ ನಮ್ಮ ಅಪ್ಪ ತಂದು ಕೊಡ್ತದೆ, ಬೆಳಿಗ್ಗೆ ತಂದು ಕೊಡ್ತದೆ ಅಂತ ಡೈಲಾಗ್ ಹೊಡಿತಾನೆ. ಕಾಲ್ ಮಾಡ್ತೀನಿ ಅವನಿಗೆ. ಹ್ಞೂ ಪನ್ನೀರ್ ಚೆನ್ನಾಗಿದೆ. ನಾವು ಸ್ಯಾಟರ್ಡೆ ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ವೆಜ್ ಆರ್ಡ್ರ್ ಮಾಡಿದೆ.
ಆಯ್ತು, ಮುಗೀತಲ್ಲ.
ಬಿಜಿ ಆಗ್ಬಿಟ್ಟ. ಅದೇ ಫೋನಲ್ಲಿ ಬಿದ್ದಿದ್ದ.
The person you're calling is not answering.
ತಗೊಳ್ಳಿ.
Please try later. ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಉತ್ತರಿಸ.
ಎರಡು ಒಂದೇ ನಮ್ಮ. ಕಾಲ್ ಮಾಡೈತೆ.
ಕೊಡವನು ಫೋನ.
ಏ ಚೆರಿ ತಗೋ ಚಿಕ್ಕು. ಲವ್ ಅವ್ನ್ ಮಾತೇ ಆಡ್ತಿಲ್ಲ, ಆಟ ಆಡ್ತಾನೆ.
ಅವ್ರ ಅಪ್ಪ ಬಂದಾಯ್ತಾ?
ಹಾ.
ಅದಕ್ಕೆ ಎರಡು ಕೊಂಬಂದ್ಬಿಟ್ಟವೆ.
ಅದೇನೋ ತಂದೈತೆ ಚಿಕ್ಕು ನಿಂಗೇನೋ.
ಚೆರಿ ಚಿಕ್ಕು ಅದೇನೋ ತಂದೈತಂತೆ ತಗೋ. ಚೆರಿ ಅದೇನ್ ತಂದಿತ್ತಂತೆ ಚಿಕ್ಕು ತಗೋ. ನಂಗೆ ತಿರುಗು ನೋಡ್ತಾ ಇಲ್ಲ ನಾನು.
ಹ್ಞೂ
ವಿಡಿಯೋ ಕಾಲ್ ಮಾಡು, ಕಾರ್ ತಂದೈತೇನೋ.
ಏ ಚಿಕ್ಕು ಕಾರ್ ತಂದೈತಂತೆ ತಗೊಳ್ಳೋ.
ವಿಡಿಯೋ ಕಾಲ್ ಮಾಡು ಅನ್ನೋ.
ವಿಡಿಯೋ ಕಾಲ್ ಅಂತೆ ಮಾಡು. ಚೆರಿ ನೋಡಲ್ಲಿ
ಅವ್ರ ಅಪ್ಪ ಇಲ್ಲ, ನಾವು ಲೆಕ್ಕಕ್ಕೆ ಇಲ್ಲ.
ಹೋಗ್ಲಿ ಬಿಡು, ಆಯ್ತು.
ಬಿಸಿ ಆಗ್ಬಿಟ್ಟದೆ, ಆಟ ಆಡ್ತಾ ಇದೆ.
ಕಳ್ಳ, ಕಾರ್ ಬೇಡವೇನೋ?
ಹ್ಞೂ
ಏ ಕಾರ್ ತಂದಿತ್ತಂತೆ ಕಣ. ಬೈನ ಯಾವ ಕಾರ್ ನೋಡ್ಬಾ, ವಿಡಿಯೋ ಕಾಲ್ ಮಾಡ್ಬಿಟ್ಟು. ಲವ್ ನೋಡ್ದ
ಹ್ಞೂ
ಬೇಡ.
ಚಿಕ್ಕು ಆಟ ಸಿಕ್ಕತ್ತೆ ಇಲ್ಲ ನಿನ್ ಮಾತಾ.
ಹ್ಞೂ ಏನು ಆಟ ಆಡ್ತವ್ರೆ?
ಏ ಜೆ ಸಿ ಬಿ ತಕೊಂಡ್ ಇಕ್ಕಿನ್ ತಳ್ತಾನೆ, ತಿನ್ನ ರಕ್ತ ತಳ್ತಾನೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಒಂದು ಮಗು ಜೊತೆಗೆ ಇನ್ನೊಂದು ಮಗು.
ಎಷ್ಟೊತ್ತು ಬಂದರು ಮನೋರು?
ಎಷ್ಟು ಐದುವರೆ ಆರು ಗಂಟೆನೇ ಇರ್ಬೇಕು.
ಹ್ಞೂ ನನ್ನ ಜೊತೆ ಬೆಳಗ್ಗೆ
ಅಷ್ಟೋ ತನಕ
ಏನ್
ಒಂಬತ್ತು ಗಂಟೆಲ್ಲ ಹೋಗ್ತೀನಿ ಅಂದರು.
ಇಲ್ಲ, ಹಾಸ್ಪಿಟಲ್ಗೆ ಹೋಗಿತ್ತಲ್ಲ,
ಯಾಕೆ?
ಚೆಕಪ್ ಇತ್ತು ಹೋಗಿತ್ತು.
ಹ್ಞೂ
ಆಯ್ತಾ ಊಟ?
ಊಟ ಇಲ್ಲ, pizza ಆರ್ಡ್ರ್ ಮಾಡಿದ್ದು, pizza ತಿಂತಾ ಇದ್ದ, ಅದಕ್ಕೆ ಅವ್ನು ಹೊಟ್ಟೆ ಉರ್ಸುವ ಅಂತ ಫೋನ್ ಮಾಡಿದೆ.
ಅದಕ್ಕೆ ಅವ್ನ್ ಬರ್ಲಿಲ್ಲ ಬಿಡು. ಸರಿ pizza ತಿಂತ ಇದಾರಂತೆ ಕಣ. ಸರಿ pizza ತಿಂತ ಇದಾರಂತೆ, ನಿನ್ ಹೊಟ್ಟೆ ಉರ್ಸು ಫೋನ್ ಮಾಡೋರಂತೆ. pizza ತಿಂತವ್ರಂತೆ. ಏನಾರ ತಿಂತಾರೆ ಅಂತ ತಲೆನೇ ಕೆಡ್ಸ್ಕೊಲ್ಲ.
ಹ್ಞೂ
ಮಾಡು ಮಾಡು, ಮಂಡ್ಯ ಫೋನ್ ಮಾಡು, ಮಾಡ್ತೀನಿ.
ಆಯ್ತಾ ನಿಮ್ದು ಊಟ?
ಇನ್ನು ಇಲ್ಲ, ಮಾಡ್ಬೇಕು.
ಹ್ಞೂ
ಅಡುಗೆ
ಅಡುಗೆ ಮಧ್ಯಾಹ್ನನೇ ಮಾಡೋಣ.
ಏನ್ pizza ಮನೆಗೆ ಆರ್ಡರ್ ಮಾಡ್ಕೊ ತಿಂತ ಇದೀರಿ ಹೋಗ್ದೇನೆ?
ಏ ಹ್ಞೂ, ಎಲ್ಲಿಗೆ ಹೋಯ್ತೀಯ?
ಯಾಕೆ ಮಳೆನಾ?
ಇಲ್ಲ,
ಹ್ಮ್
ಶನಿವಾರ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡೋದು ಲೇಟ್ ಆಯ್ತಲ್ಲ,
ಹ್ಮ್
ಅಲ್ಲಿ ಮಾಡಿದೆ.
ಕೊನೆಗೂ ಇಸ್ಕಲಿಲ್ಲ ನೋಡಿ ನನ್ನ ಮಗ.
ಮನೇಲೆ ಮಾಡಿದ್ದೀರಾ ಆರ್ಡರ್ ಮಾಡಿದ್ದೀರಾ?
ಏ ಮನೆಗೆ ಆರ್ಡ್ರ್ ಮಾಡಿದ್ವಾ?
ನೇ ಆಡ್ರಿ.
ಮನೆಗೆ ಆರ್ಡರ್ ಮಾಡಿದ್ರು, ನಾನು ಮನೇಲ ಮಾಡಿದ್ದೀರ ಅನ್ಕೊಂಡು.
ಇಲ್ಲ,
ಏನ್ ಅಡ್ಗೆ?
ಉಪ್ಪು ಸಾಂಬಾರು.
ಅವರೆಕಾಳು ಹೀರೆಕಾಯಿ ಉಪ್ಪು ಸಾಂಬಾರು.
ಕಾಯಿ ಉಂಡಕಾಯಿ ಸಾಂಬಾರ್.
ನಿಮ್ಮದು?
ಪೂಜೆ ಗೀಜೆ ಎಲ್ಲ.
ಹ್ಞೂ.
ಬೇಳೆ ಸಾಂಬಾರ್.
ಏನು ಸಾಂಬಾರು? ಎಗ್ಗು?
ಬೇಳೆ ಸಾಂಬಾರ್.
ನಾನು ಇದೇನಪ್ಪ ಎಗ್ ಅಂತ ಅವಳಲ್ಲ ಅನ್ಕಂಡೆ.
ತರಕಾರಿ ಬೇಳೆ ಸಾರು.
ಹ್ಞೂ ಕೊನೆಗೂ ಇಸ್ಕಲಿಲ್ಲ ನನ್ನ ಮಗ. ಬಂದು ಜೆ ಸಿ ಪಿನೇ ಮುರಿದಾಕ್ತೀನಿ.
ತಿರ್ಗೆ ನೋಡ್ತಾ ಇಲ್ಲ, ನಿಮ್ ಮುಗ್ದಾಗ್ತದೇನು ಅಷ್ಟೊಂದ್ ಕರೀತಾನೆ.
ಹ್ಞೂ
ಯಾಕತ್ತೆ ಇಲ್ಲ ಅವನು.
ಎರಡು ಕೊಂಬು ಅಪ್ಪಿಲ್ವಾ?
ಆಟ ಆಡ್ತಾವನಲ್ಲ ಬಿಜಿ.
ಹ್ಞೂ
ಆಯ್ತು.
ಏ ಅವ್ನ್ ಮೂಡಿದ್ರೆ ಮಾತಾಡುತ್ತೆ ಕಣೆ. ರಾತ್ರಿ ನಿಮ್ ಜೊತೆನೂ ಮಾತಾಡ್ಲಿಲ್ಲ, ಅವ್ರ ಅಪ್ಪ ಫೋನ್ ಮಾಡ್ತಾರೆ, ಅಪ್ಪನ ಜೊತೆನೂ ಮಾತಾಡ್ಲಿಲ್ಲ.
ಹ್ಞೂ
ಕಳ್ಳನ ಮಗ.
ಹಾ, ಅವನು ಮೂಡಿದ್ರೆ ಮಾತ್ರ ಒತ್ಕ ಕುತ್ಕತಾನೆ, ಅವನು ಮೂಡಿಲ್ಲ ಅಂದ್ರೆ ಯಾರ ಜೊತೆನೂ ಮಾತಾಡಲ್ಲ.
ಹಿಂಗಾಯ್ತಾ?
ಹ್ಞೂ ನೋಡಿ ಬಿಡು, ಆಟಾಡಲಿ.
ಹ್ಮ್. ಸರಿ ತಿಂದ್ರಿ, ಇನ್ನೇನು ಸಮಾಚಾರ?
ಹಾಂ,
ಏನಿಲ್ಲವ, ಬಾ ತಿನ್ನುವೆ.
ಹ್ಞೂ
ಬೇಡ.
ಹೋಗ್ರಿ ನಾಳೆ ಮಂಡ್ಯಾಗೆ, ಮಂಡ್ಯಾಗೆ ಹೋಗ್ರಿ ಅಂದೆ.
ಆ ಹ್ಮ್, ಮಂಡ್ಯದಲ್ಲಿ ಸಿಗ್ತಾವಲ್ಲ pizza ಬರ್ಗರ್ ಎಲ್ಲ.
ಹ್ಞೂ pizza, K F C, Domino ಏ ಎಲ್ಲ ಐತೆ.
Domino's ಐತೆ ಕಣ.
ಡಾಮಿನೋಸ್ ಗೊತ್ತಿಲ್ಲ ನಂಗೆ, pizza ಸಿಕ್ಕದ ಇಲ್ವೋ. ಬರ್ಗರ್ ಮಾತ್ರ ನೋಡ್ದೆ, ಆ, ಆಸ್ಪತ್ರೆ ರೋಡಲ್ಲೇ ಅದೇ.
ಮ್ಯಾಕ್ಡೊನಾಲ್ಡ್ಸು ಐತೆ, ಡಾಮಿನೋಸ್ ಐತೆ, ಎಲ್ಲ ಐತೆ ಗೊತ್ತಾ?
ಏ ಡಾಮಿನೋಸ್ ಐತೆ.
ಇದು ಮೈಸೂರು ರೋಡ್ಗೆ ಹೋಯ್ತೀವಲ್ಲ, ಬಸ್ ಸ್ಟಾಪಿಂದ ಆ ಸೈಡ್ ಹೋಗೋ ಹತ್ರ ಐತೆ.
ಹಾ,
ಕೆ ಎಫ್ ಸಿ ಐತೆ, ಮ್ಯಾಕ್ಡೊನಾಲ್ಡ್ಸ್ ಐತೆ,
ಏ ಇದಿಲ್ವೇನಾ ಕಾಲೇಜು?
ಯಾವ ಕಾಲೇಜ್ ಹೇಳು?
ನಾವು ಎಕ್ಸಾಮ್ ಬರ್ತಿದ್ದಲ್ಲ ಬಾಯ್ಸ್ ಕಾಲೇಜಲ್ಲಿ.
ಬಾಯ್ಸ್ ಕಾಲೇಜು.
ಯಾವ್ದೋ ಗೊತ್ತಿಲ್ಲ.
ಏ ನೀನು ಸುಜುಕಿದು ನಿಂದು ಬೈಕ್ ತಗೊಳ್ಳಿಲ್ವ ಆ್ಯಕ್ಸಿಸು?
ಹ್ಞೂ
ಆ ಆ ರೋಡ್
ಓಹೋ, ಆ ರೋಡು.
ಹ್ಞೂ
ಅಷ್ಟೇ, ಇನ್ನೂ ಹಿಂದೆನೆ ಈಸಿ ಬೈ ಐತೆ ಅಲ್ಲಿ, ಅಲ್ಲೇ ಸಿಗುತ್ತೆ.
ಹಾ ಹಾ
ಏ ಒಂದು ಚೌಟ್ರಿ ಇಲ್ವಾ ಚಿಕ್ಕದು, ಸೋಮೇಶ್ವರ ಚೌಟ್ರಿ ಆಪೋಸಿಟು ಅಲ್ಲೈತೆ.
ಹಾ. ಹೋಗ್ಲಿ ಬಿಡು.
ಅಯ್ಯೋ ಏನೋ ಹೊಸ ಒಂದು ಓಪನ್ ಆಗಿದಾವ.
ಏನ್ ಫ್ಯಾನ್ ಹಾಕೊಂಡಿದ್ಯಾ? ಚಳಿ ಹಿಡಿಸ್ತಾ ಕೂತದೆ ಚಾನು. ಹ್ಮ್.
ಚಳಿಗೆ ಮತ್ತೆ ಫ್ಯಾನ್ ಹಾಕೊಳ್ಳೋದು
ಆ.
ನನ್ನ ಮಗ ಮಾತಾಡಲಿಲ್ಲ, ಮಾತಾಡಿದ್ರೆ ಇಷ್ಟೊತ್ತು ಕುರ್ಸಾಕ್ಬಿಡ್ತಿದ್ದೆ ನನ್ನ ಮಗನಿಗೆ.
ನೀನು. ಆ, ಯಾರ ಸೆಕೆಗೆ ಫ್ಯಾನ್ ಹಾಕೊಂಡಾರ?
ಅವರಪ್ಪ ಹೋಗೈತೆ, ಅವರಪ್ಪ ಹೋಗೈತಲ್ಲ, ಖುಷಿಲಿ ಆಟ ಆಡ್ತಾವನೆ.
ನೀ ಹೆಂಗ ಅಂತ ನೀನು.
ಹ್ಞೂ
ಆ ಒಯ್ದಂತ ಕಲಿಬೇಕು ನೀನು.
ಚೆನ್ನಾಗೈತೆ pizza.
ಸರಿ, ನಾವು ಆಯ್ತು ಊಟ.